ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನವರಾತ್ರಿಯ ಎರಡನೇ ದಿನವಾದಂತಹ ನಾಳೆ ಅಂದರೆ ಮಂಗಳವಾರ ಇಪ್ಪತ್ತ್ಮೂರನೇ ತಾರೀಕು ಬ್ರಹ್ಮಚಾರಿಣಿ ದೇವಿಯ ಆರಾಧನೆ ಇದೆ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ನಾವು ಮಾಡೋದ್ರಿಂದ ನಮಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಮತ್ತು ಧೈರ್ಯ ಬರುತ್ತೆ. ಹಾಗೆಯೇ ಬ್ರಹ್ಮಚಾರಿಣಿ ದೇವಿ ವೈರಾಗ್ಯವನ್ನು ನಮಗೆ ಕೊಡ್ತಾಳೆ. ಹಾಗಾಗಿ ಎಲ್ಲರೂ ತಪ್ಪದೆ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ನಾಳೆಯ ದಿವಸ ನವರಾತ್ರಿಯ ಎರಡನೇ ದಿನ ಆಚರಣೆಯನ್ನು ಮಾಡ್ತೀವಿ. ನಾಳೆಯ ಬಣ್ಣ ಬಂದ್ಬಿಟ್ಟು ಕೆಂಪು ಬಣ್ಣ. ಕೆಂಪು ಬಣ್ಣದ ವಸ್ತ್ರವನ್ನು ತೊಟ್ಕೊಂಡು ದೇವಿಯ ಆರಾಧನೆಯನ್ನು ಮಾಡ್ಬೋದು. ಇನ್ನು ನಾಳೆಯ ಪೂಜಾ ಸಮಯವನ್ನು ತಿಳಿಸ್ತೀನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಮೂವತ್ತಾರರಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದ ತನಕ ಸಮಯ ಚೆನ್ನಾಗಿದೆ. ಆ ಸಮಯದಲ್ಲಿ ದೇವಿಯ ಆರಾಧನೆ, ದೇವತಾ ಪೂಜೆಗಳನ್ನು ಮಾಡ್ಕೋಬೋದು. ಮತ್ತು ಏಳು ಗಂಟೆಯಿಂದ ಎಂಟು ಐವತ್ತೊಂದರ ತನಕನೂ ಸಮಯ ಚೆನ್ನಾಗಿದೆ. ಹಾಗೆಯೇ ಹನ್ನೊಂದು ಐವತ್ತರಿಂದ ಹನ್ನೆರಡು ಮೂವತ್ತೆಂಟರ ತನಕನೂ ಸಮಯ ಚೆನ್ನಾಗಿದೆ. ಈ ಮೂರು ಸಮಯದಲ್ಲಿ ಯಾವಾಗಲಾದರೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಬ್ರಹ್ಮಚಾರಿಣಿ ದೇವಿಯ ಕಥೆಯನ್ನು ಕೇಳೋಣಂತೆ. ಸತೀದೇವಿಯ ಅವತಾರದ ನಂತರ ಪರ್ವತರಾಜನ ಮಗಳಾಗಿ ಜನಿಸಿ ಕಠಿಣ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾಳೆ ಬ್ರಹ್ಮಚಾರಿಣಿ ದೇವಿ. ಕೇವಲ ಹಣ್ಣು, ಹೂವು, ಎಲೆಗಳನ್ನು ಸೇವಿಸಿ ಸಾವಿರಾರು ವರ್ಷ ಕಠಿಣ ತಪಸ್ಸನ್ನು ಆಚರಿಸ್ತಾಳೆ. ಸಪ್ತ ಋಷಿಗಳು ಈಕೆಯ ತಪಸ್ಸನ್ನು ಕಂಡು ಅವಳಿಗೆ ವರವನ್ನು ಕೊಡ್ತಾರೆ. ಈ ತಪಸ್ಸಿನ ಕಾರಣದಿಂದ ಆಕೆಗೆ ಅಪರ್ಣ ಅಂತ ಹೆಸರು ಬರುತ್ತೆ. ಹಾಗೆಯೇ ಬ್ರಹ್ಮಚಾರಿಣಿ ಅಂತಲೂ ಈಕೆಯನ್ನು ಕರೀತಾರೆ. ಪಾರ್ವತಿ ದೇವಿಯ ಅವತಾರನೇ ಬ್ರಹ್ಮಚಾರಿಣಿ. ಶಿವ ಪಾರ್ವತಿಯರ ಫೋಟೋ ಇದ್ದರೆ ಆ ಫೋಟೋಕ್ಕೇ ನೀವು ದಿನನಿತ್ಯ ಗೆಜ್ಜೆ ವಸ್ತ್ರ ಹೂವನ್ನು ಇರಿಸಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಬ್ರಹ್ಮಚಾರಿಣಿ ದೇವಿ ಬಿಳಿಯ ಸೀರೆಯನ್ನು ಧರಿಸಿರ್ತಾಳೆ. ಕೈಯಲ್ಲಿ ಬಲಗೈಯಲ್ಲಿ ಜಪಮಾಲೆಯನ್ನು ಹಿಡಿದಿರ್ತಾಳೆ, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾಳೆ. ಭಕ್ತರಿಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾಳೆ, ಶಾಂತಿಯನ್ನು ಕೊಡ್ತಾಳೆ, ಸಂತೋಷವನ್ನು ಕೊಡ್ತಾಳೆ, ಹಾಗೆಯೇ ಬುದ್ಧಿವಂತಿಕೆಯನ್ನು ಸಹ ಕೊಡ್ತಾಳೆ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ನಾವು ನವರಾತ್ರಿಯ ಎರಡನೇ ದಿವಸ ಮಾಡ್ತೀವಿ. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ನೈವೇದ್ಯ ಏನು ಮಾಡಬೇಕು ಅಂದರೆ, ಏನಾದರೂ ಸಿಹಿಯನ್ನು ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಬೆಲ್ಲದ ಅನ್ನ, ಗೂಢ ಅನ್ನ ಅಂತೀವಲ್ವ, ಅದನ್ನು ಸಹ ಮಾಡ್ಬೋದು. ಸಕ್ಕರೆಯನ್ನು ಹಾಕಿ ಅನ್ನವನ್ನು ಮಾಡಿ ಅದನ್ನು ಸಹ ನೈವೇದ್ಯ ಮಾಡ್ಬೋದು. ಹಣ್ಣು ಕಾಯನ್ನು ನೈವೇದ್ಯ ಮಾಡ್ಬೋದು.
ಮತ್ತು ಸಕ್ಕರೆಯನ್ನು ನೈವೇದ್ಯ ಮಾಡ್ಬೋದು, ಬೆಲ್ಲವನ್ನು ನೈವೇದ್ಯ ಮಾಡ್ಬೋದು. ನಿಮಗೆ ಯಾವುದು ಸಾಧ್ಯವಾಗುತ್ತೋ ಅದನ್ನು ನೈವೇದ್ಯವನ್ನು ಮಾಡ್ಬೋದು. ಆದಷ್ಟು ನಾವು ದುರ್ಗಾದೇವಿ, ಪಾರ್ವತಿ ದೇವಿ, ಲಕ್ಷ್ಮೀ ದೇವಿ ಇವರಿಗೆಲ್ಲ ಸಿಹಿ ಪದಾರ್ಥವನ್ನೇ ನೈವೇದ್ಯ ಮಾಡೋದು ತುಂಬ ಶ್ರೇಷ್ಠ. ಹಾಗಾಗಿ ಬೆಲ್ಲದನ್ನವನ್ನು ಮಾಡಿ ನೈವೇದ್ಯ ಮಾಡಿರಿ. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ಯಾವ ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕು ಅಂದರೆ, ದಧನಾಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯಾನುತ್ತಮ ಅಂತ ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಅಥವಾ ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಸಹ ಹೇಳ್ಕೊಬೋದು. ಎರಡೂ ಆಗದೇ ಇದ್ದರೆ ಬ್ರಹ್ಮಚಾರಿಣೇ ನಮಃ ಅಂತ ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಇದಿಷ್ಟು ನವರಾತ್ರಿಯ ಎರಡನೇ ದಿನವಾದಂಥ ಬ್ರಹ್ಮಚಾರಿಣಿ ದೇವಿಯ ಅವತಾರದ ಪೂಜೆ, ಪಾರ್ವತಿ ದೇವಿಯ ಅವತಾರ ಅಂತಲೇ ಹೇಳ್ಬೋದು. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.